ಈ ದಿವಸ ನಾವು ಟಿ ವಿಯನ್ನು ನೋಡಿ ಒಂದು ರೀತಿ ನಮಗೆ ಶಾಕ್ ಆಯಿತು ಶಾಕ್ ಆಯಿತು ಯಾಕಂದರೆ ಇಲ್ಲಿವರೆಗೂ ಸರಿಯಾಗಿರುವಂತಹ ದಾರಿಯಲ್ಲಿನೇ ತನಿಖೆಗಳು ಎಲ್ಲ ನಡೀತಾ ಇದೆ ಈ ವಿಚಾರಕ್ಕೆ, ರೇಣುಕಾಸ್ವಾಮಿ ಕೊಲೆಯ ವಿಚಾರಕ್ಕೆ ಅನ್ನುವಂಥದ್ದು ಭಾವನೆ ಇತ್ತು ನಮ್ಮಲ್ಲಿ. ಆದರೆ ಈ ದಿವಸ ಮಧ್ಯಾಹ್ನದ ಮೇಲೆ ಟಿ ವಿಯನ್ನು ನೋಡಿದಾಗ ನಮಗೆ ಅದನ್ನು ನೋಡಿದ್ರೆ ತುಂಬ ಶಾಕಿಂಗ್ ಆಯ್ತದು.
ಕೇಳ್ತಾನೆ.
ಆದ್ದರಿಂದ ಈ ರೀತಿ ಯಾಕೆ ಹೇಗಾಯಿತು ಅನ್ನುವಂಥದ್ದು ಪ್ರಶ್ನೆ ಮೂಡ್ತಾ ಇದೆ. ಆದ್ದರಿಂದ ನಮಗಿನ್ನೂ ಸರ್ಕಾರದ ಮೇಲೆ ನಂಬಿಕೆ ಇದೆ.
ಸರ್.
ಸರ್ಕಾರ ಖಂಡಿತವಾಗ್ಲೂ ನಮಗೆ ನ್ಯಾಯ ಸಿಗ್ತದೆ, ನ್ಯಾಯಾಂಗದ ಮೇಲೆ ಭರವಸೆ ಇದೆ, ನಮಗೆ ಸಿಕ್ಕೇ ಸಿಗ್ತದೆ ನ್ಯಾಯ ಅನ್ನುವಂಥದ್ದು ನಮಗೆ ಭರವಸೆ ಇದೆ. ನಮ್ಮ ಏನು ರೇಣುಕಾಸ್ವಾಮಿ ಏನು ಕೊಲೆ ಆಗಿದ್ದಾನೆ, ಆ ಕೊಲೆಗೆ ನ್ಯಾಯ ಸಿಗ್ತದೆ ಅನ್ನುವಂಥದ್ದು ನಮ್ಮ ಭಾವನೆ. ಯಾಕಂದರೆ ಇದು ಖಂಡಿತವಾಗ್ಲೂ ನಮಗೆ ಇದೇ ಒಂದು ಆಗ್ಬೇಕಾಗ್ತದೆ. ಯಾಕಂದರೆ ಈ ಫೋಟೋ ನೋಡಿದರೆ ನಮಗೊಂದು ಸ್ವಲ್ಪ ಶಾಕ್ ಅನ್ನಿಸ್ತಾ ಇದೆ, ಯಾಕೆ ಹೀಗಾಯಿತು? ಆದ್ರಿಂದ ನಾವು ಏನಂತೀವಿ ಅಂತಂದರೆ ಖಂಡಿತವಾಗ್ಲೂ ಇದು ಒಂದೊಮ್ಮೆ ಇದಾಗಿತ್ತು, ಈ ಒಂದು ಈ ಫೋಟೋದ ಘಟನೆ ಇದಾಗಿತ್ತು ಅಂತಂದರೆ ಅದನ್ನು ತನಿಖೆಯನ್ನು ಮಾಡಿ ಆ ತನಿಖೆಯಲ್ಲಿ ಏನು ತಪ್ಪಿದೆ, ಎಲ್ಲಿ ತಪ್ಪಾಗಿದೆ, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಒಕ್ಕೂಟದ ಆಗ್ರಹ ಆಗಿದೆ, ನಮ್ಮ ಆಗ್ರಹ ಆಗಿದೆ. ಆದ್ದರಿಂದ ದಯಮಾಡಿ ಈ ಒಂದು, ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಕಮಿಷನರ್ ಆಗಲಿ, ಪೊಲೀಸ್ ವ್ಯವಸ್ಥೆ ಆಗಲಿ, ಗೃಹ ಮಂತ್ರಿಗಳಾಗಲಿ, ಎಲ್ಲರನ್ನೂ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ನಾಗಿರಲಿ, ಎಲ್ಲರನ್ನೂ ನಾವು ಭೇಟಿ ಮಾಡಿದಾಗ ಅವರೆಲ್ಲರೂ ಒಂದೇ ಮಾತು ಹೇಳಿದ್ದು, ಇಲ್ಲ ನಿಮ್ಮ ನಿಮ್ಮ ಇದಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ, ನಿಮ್ಮ ಮಗನ ನಿಮ್ಮ ಹುಡುಗನ ಸಾವಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅನ್ನುವಂಥ ಭರವಸೆಯನ್ನು ಹೇಳಿದ್ರು. ಆ ಭರವಸೆ ನಮ್ಗೆ ಇನ್ನೂ ಇದೆ. ನ್ಯಾಯ ನ್ಯಾಯಾಂಗವೂ ಸಹ ಅದೇ ರೀತಿಯಾಗಿ ನ್ಯಾಯಾಂಗದಲ್ಲಿ ಸಹ ಆಗ್ತಾ ಇದೆ. ಯಾಕಂದ್ರೆ ಈ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಲಿ ತುಂಬಾ ತುಂಬಾ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆದ್ರಿಂದ ಮುಂದೆ ಇನ್ನೊಮ್ಮೆ ಒಂದೊಮ್ಮೆ ಮುಂದೆ ಈ ರೀತಿ ಆಗಬಾರ್ದು ಅನ್ನುವಂಥದ್ದನ್ನ ನಾವು ನೋಡ್ತಾ ಈಗ ಆಗಿರ್ತಕ್ಕಂಥದ್ದನ್ನ ನಮಗೆ ಒಂದು ರೀತಿ ಆ ಫೋಟೋ ನೋಡಿ ತುಂಬಾ ಶಾಕ್ ಆಯ್ತು. ಇನ್ನೊಮ್ಮೆ ಯಾವ ಕಾರಣಕ್ಕೂ ಈ ರೀತಿ ಆಗಬಾರ್ದು, ಅದೇನಾಗಿದೆ ಅದನ್ನು ಯಾರು ತಪ್ಪು ಮಾಡಿದ್ದಾರೆ, ಆ ಒಂದೊಮ್ಮೆ ಆಗಿದ್ರೆ ಅದಕ್ಕೆ ಶಿಕ್ಷೆ ಆಗಬೇಕು, ಆ ತನಿಖೆ ಆಗ್ಬೇಕು ಅದನ್ನ ಅನ್ನುವಂಥ ಆಗ್ರಹವನ್ನು ಮಾಡ್ತೀವಿ. ನಮ್ಮ ರೇಣುಕಸ್ವಾಮಿಯವರ ತಂದೆಯವರು ಮಾತಾಡ್ತಾರೆ.
ನಾವಂತೂ ಟಿ ವಿ ಹಾಕಿಲ್ಲ, ತಮ್ಮ ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಯಿತು ಈ ಥರ ಅವ್ರಿಗೆ ಸಹಕಾರ ಕೊಟ್ಟಿದ್ದಾರೆ, ಅವರು ಜೈಲಿನಲ್ಲೇ ಇದ್ದಾರೆ ಇಲ್ಲ ಅನ್ನೋ ಭಾವನೆ ಬರ್ತಾ ಇದೆ. ಜೈಲು ಜೈಲಾಗಿರ್ಬೇಕೇನೋ ಅದು ಮತ್ತೊಂದು ಆಗಬಾರ್ದು. ಜೈಲಿನಲ್ಲಿ ಯಾವ ರೀತಿ ಎಲ್ಲ ಸಾಮಾನ್ಯ ಕೈದಿಗಳಿಗೆ ಕೊಡ್ತಾರೆ ಆ ರೀತಿ ಇರಬೇಕ ವಿನ, ಇದು ನನಗೂ ಫೋಟೋ ಅಂದರೆ ನಮ್ಮ ಸ್ನೇಹಿತರು ತೋರಿಸಿದ್ರು, ಅದು ಭಾಳ ಆಶ್ಚರ್ಯ ಅನ್ನಿಸುತ್ತೆ. ನಾಲ್ಕು ಜನ ಕುರ್ಚಿ ಮೇಲೆ ಕೂತ್ಕೊಂಡು ಸಿಗರೇಟು ಚಹಾ ಹಿಡಿದು ಎಲ್ಲಿ ಅತಿಥಿ ಗೃಹದಲ್ಲಿ ಕೂತಂಗೆ ಕೂತಿದ್ದಾರೆ. ಜೈಲು ಅತಿಥಿ ಗೃಹನೂ ಗೊತ್ತಾಗ್ತಾ ಇಲ್ಲ, ರೆಸಾರ್ಟ್ನಲ್ಲಿ ಕೂತ್ಕೊಂಡ್ರೆ ಗೊತ್ತಾಗ್ತಾ ಇಲ್ಲ.
ರಿಸಾರ್ಟ್ ರಿಸಾರ್ಟ್ ಅಲ್ಲಿ ರಿಸಾರ್ಟ್ ಅಲ್ಲಿ ಹ್ಮ್
ಸೂಕ್ತ ಇದನ್ನು ನಿರ್ದೇಶನ ಕೊಡಬೇಕಂತ ಅವ್ರಿಗೆ ಕೈ ಮುಗಿದು ಕೇಳ್ಕೊಂತೀನಿ.
ಒಂದೊಮ್ಮೆ
ಫೋಟೋದಲ್ಲಿ ನೋಡಿದಾಗ ಸರ್ ಪಶ್ಚಾತ್ತಾಪನೆ ಪಡ್ತಿಲ್ಲ ಅವರು.
ಹಾ ಆ ಫೋಟೋ
ಆ ಯಾವ ರೀತಿ ಇದೆ?
ಆ ಥರ ಇದೆ.
ಆ ಫೋಟೋ ನೋಡಿದ್ರೆ ಬಹಳ ಆರಾಮಾಗಿ
ಫೋಟೋದಲ್ಲಿ ನೋಡಿದರೆ ಯಾವುದೇ ರೀತಿ ಖೂನು ಮಾಡಿದ್ದೀನಿ ಅಥವಾ ಮಾಡಿದ್ದೀನಿ ಅಂತ, ಯಾವ್ದು ತಪ್ಪು ಮಾಡಿದ್ದೀನಿ ಅಂತ ಅನ್ನೋ ಅವ್ರಿಗೆ ಅನಿಸೇನೇ ಇಲ್ಲ, ಆ ಥರ ಇದೆ. ಅದು ಸರ್ಕಾರ ಅದಕ್ಕೆ ಪರಿಶೀಲನೆ ಮಾಡ್ಬೇಕಂತ ಕೇಳ್ತೀನಿ.
ಈಗ ಹೊರಗಡೆ ಇದ್ದಂಗೆ ಒಳಗಡೆ ಇದ್ದಾರೆ ಸರ್, ಅದೇ ರೀತಿ ಫೀಲ್ ಮಾಡ್ತಿದ್ದಾರೆ ಫೋಟೋ ನೋಡಿದಾಗ. ಅದಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ ನೋಡಿದಾಗ?
ಅಲ್ಲ, ಅದೇನೆ ಅದನ್ನೇ ನಮಗೆ ಶಾಕ್ ಆಗಿರೋದು, ಅದನ್ನ ನೋಡಿ ನಮ್ಗೆ ಶಾಕ್ ಆಗಿರೋದು, ನಮಗೆ ಶಾಕ್ ಆಗಿರೋದು.
ಅದು ತನಿಖೆ ಆಗ್ಲಿ, ಅದು ಅದಕ್ಕೆ ಆಗ್ಲಿ, ಅದನ್ನ ನೋಡೇ ನಮಗೆ
ಅದನ್ನ ತನಿಖೆ ಆಗಲಿ ಅಂತ ನಾನು ಬೇಡ್ಕೊಂತೀನಿ.
ಸರ್, ಈಗ ಪೊಲೀಸರ ಮೇಲೆ ನಂಬಿಕೆ ಇದೆ ಅಂತಂದ್ರೆ ಅದೇ ನಂಬಿಕೆ ಇಟ್ಟು ಅಂತ ಪೊಲೀಸರೇ ಈ ರೀತಿಯಾಗಿ ಅವರಿಗೆ ಸಹಕಾರ ಕೊಡ್ತಿದಾರೆ ಅನ್ಸ್ತೈತೆ
ಅಲ್ಲ, ಅದೇ ಎಲ್ಲಿ ಆಗಿದೆ ತಪ್ಪಾಗಿದೆ ಅಂತ ಪರಿಶೀಲನೆ ಮಾಡಲಿ ಅಂತ,
ಇಲ್ಲ ಇಲ್ಲ ಎಲ್ಲ ಎಲ್ ನಾವು ಎಲ್ಲಾ ಪೊಲೀಸರನ್ನು ಒಂದೇ ಇದ್ರಲ್ಲಿ ಅಳತೆ ಮಾಡಕ್ಕಾಗಲ್ಲ. ಒಳ್ಳೆಯವರು ಇದ್ದಾರೆ, ಕೆಲಸ ಚೆನ್ನಾಗೂ ಮಾಡ್ತಾರೆ, ಒಳ್ಳೆ ಭರವಸೆ ಇದೆ.
ನಾ ಅದನ್ನೇ ತನಿಖೆ ಮಾಡಲಿ ಅಂತ
ಒಂದೊಮ್ಮೆ ಕೆಲವರು ಯಾರಾದ್ರೂ ಮಾಡಿದ್ರೆ ಅದು ಆ ಥರ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತೇಳಿ ಅದನ್ನೇ ಆಗ್ರಹ ಮಾಡ್ತಿದ್ವಿ ಅವ್ರಿಗೆ.
ತಮ್ಮ ಮಾಧ್ಯಮದವರಿಗೆ ನಾವು ನಿಜವಾಗ್ಲೂ ಧನ್ಯವಾದ ಹೇಳ್ತೀವಿ.
ಹಾ,
ಇವನ್ನೆಲ್ಲ ನೀವು ಹೊರಗಡೆ ತರ್ತಾ ಇದ್ದೀರಾ, ಇದ್ರ ಮುಖಾಂತರ ನೀವು ಕೂಡ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ತಮಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ನಾನು ಅದೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ತಾರಂತ ನಂಬಿಕೆ ಇದೆ.
ಸರ್, ಇನ್ನೊಂದು ಈಗ ಏನು ಎಫ್ ಎಸ್ ಎಲ್ ಅಲ್ಲಿ ರಿಟ್ರೀವ್ ಮಾಡಿರೋ ಇದರಲ್ಲಿ ವಿಡಿಯೋದಲ್ಲಿ ಎಂಟು ಸೆಕೆಂಡ್ ಒಂಬತ್ತು ಸೆಕೆಂಡ್ ಇರೋ ವಿಡಿಯೋದಲ್ಲಿ ನಿಮ್ಮ ಮಗ ಬೇಡ್ಕಂತಿದ್ದಾರೆ, ನನ್ನ ಇದು ಮಾಡಬೇಡಿ ಹೊಡಿಬೇಡಿ ಅಂತ, ಅಂತ ವಿಡಿಯೋ ಸಿಕ್ಕಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಗೊತ್ತಿಲ್ಲ, ಗೊತ್ತಿಲ್ಲ, ನೋಡೋಣ.
ಅದೆಲ್ಲ ನಮಗೆ ಗೊತ್ತಿಲ್ಲ, ನಾನು ಟಿ ವಿ ನೋಡಕ್ ಹೋಗಿಲ್ಲ.
ಏ
ಆಗಿದ್ರೆ ಸರ್ಕಾರ ಇದು ಮಾಡ್ತತೆ, ನ್ಯಾಯಾಂಗದ ಐತೆ, ಅವರು ಏನೋ ಈ ಚಾರ್ಜ್ ಶೀಟ್ ಹಾಕ್ತಾರ, ಅದು ಹಾಕ್ದಲ್ಲ, ಅದರೆಲ್ಲ ಬರ್ತೈತಲ್ಲ.
ಅಲ್ಲ, ಚಾರ್ಜ್ ಶೀಟ್ ಅಲ್ಲಿ ನಮಗೆ ಗೊತ್ತಾದ್ರೆ ಯಾವಾಗ
ಅವಾಗ ನ್ಯಾಯಾಂಗದಲ್ಲಿ ಅದೇನು ಆಗುತ್ತೆ ನಡೀಲಿ, ಅದು ನಡೀತೈತೆ. ಅದೆಲ್ಲ ನ್ಯಾಯಾಂಗದ ಮುಂದೆ ಬರುತ್ತೆ, ಜಡ್ಜ್ ಮುಂದೆ ಬರುತ್ತೆ. ಜಡ್ಜ್ ಅವರು ಸರಿಯಾದ ಶಿಕ್ಷೆ ಯಾರು ತಪ್ಪಿಸ್ತಿದಾರೆ ಮಾಡ್ತಾರಂತ ನನ್ನ ಪೂರ್ಣ ನಂಬಿಕೆ ಇದೆ.
ಈಗ ನಾವು ಬೆಳಗ್ಗೆ ಗೊತ್ತಿಲ್ಲ ಈಗ.
ಮಾಡೋದಿಲ್ಲ, ನಂಬಿಕೆ ಇದೆ ನಮ್ಗೆ, ಪೊಲೀಸ್ನವ್ರಿಗೆ ನಂಬಿಕೆ ಇದೆ, ಸರ್ಕಾರದ ನಂಬಿಕೆ ಇದೆ, ಇದೆ ಮಾಡ್ತಾರನ್ನೋ ನಂಬಿಕೆ ಇದೆ,
ಹಾ, ಅಲ್ಲ ಸರ್, ನಂಬಿಕೆ ಇತ್ತು, ಆದ್ರೂ ಜೈಲಲ್ಲಿ ಈ ರೀತಿಯಾದ ದೊಡ್ಡ
ಈಗಲೂ ನಂಬಿಕೆ ಇದೆ.
ಅದನ್ನು ತನಿಖೆ ಮಾಡ್ಲಿ ಸರ್.
ಅದನ್ನು ತನಿಖೆ ಮಾಡುತ್ತೆ, ತನಿಖೆ.
ಅದನ್ನ ತನಿಖೆ ಮಾಡಿ ಒಂದೊಮ್ಮೆ ಅದಾಯ್ತು ಅಂದ್ರೆ ಅವ್ರು ಯಾಕೆ ತಪ್ಪು ಮಾಡಿದಾರೋ ಅದಕ್ಕೆ ಶಿಕ್ಷೆ ಆಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ಸಾಮಾನ್ಯ ಜನರಿಗೂ ಒಂದೇನೆ, ಸೆಲೆಬ್ರಿಟೀಸ್ಗಳಿಗೂ ಒಂದೇನೆ.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಕಾನೂನಿನಲ್ಲಿ ಸೆಲೆಬ್ರಿಟೀಸ್ಗಳು ಬೇರೆ ಕಾನೂನು, ಸಾಮಾನ್ಯ ಜನರಿಗೆ ಬೇರೆ ಕಾನೂನು ಅಂತ ಇರೋದಿಲ್ಲ. ಕಾನೂನು ಎಲ್ರಿಗೂ ಒಂದೇ ಆಗಿರ್ತದೆ ಅಲ್ವಾ?
ಇಲ್ಲಿವರೆಗೆ ಅವ್ರು ಊಟ ಕೇಳಿದ್ರು ಕೊಟ್ಟಿಲ್ಲ, ಎಲ್ಲ ಕೊಟ್ಟಿಲ್ಲ.
ಹಾ
ಆ ದೃಷ್ಟಿಯಿಂದ ನಮ್ಗೆ ನಂಬಿಕೆ ಇದೆ, ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಪೊಲೀಸರ ಮೇಲೆ ನಂಬಿಕೆ ಇದೆ.
ಹಾ ನಮ್ಗೆ
ಪೊಲೀಸ್ ಅವರು ಜೈಲು ಅಧಿಕಾರಿಗಳು ಕೂಡ ಅದು ಒಡಕ್ ಪಡಲ್ಲ ಅಂತ ನಾವು ಓದಿದ್ವಿ ನಾವು ಮಾಧ್ಯಮದಲ್ಲಿ, ಅವ್ರ ಬಗ್ಗೆ ನಂಬಿಕೆ ಇದೆ. ಆದ್ರೆ ಈ ಘಟನೆ ಹೆಂಗ್ ನಡೀತು ಅಂತ ನಂಗೆ ಆಶ್ಚರ್ಯ ಆಗುತ್ತೆ, ಪರಮ ಆಶ್ಚರ್ಯ ಆಗುತ್ತೆ.
ಅದಕ್ಕೆ ಅದು
ಬಹಳ ಶಾಕಿಂಗ್ ನ್ಯೂಸ್ ಆಗಿದೆ ನಮಗೆ, ಈ ಥರ ನ್ಯೂಸ್ ಆಗಿದೆ. ಏನಾಗಿದೆ ಅಂತ ಸರ್ಕಾರ ಅವ್ರಿಗೆ ಸಹಕಾರ ಕೊಟ್ಟಿದ್ದಾರೆ, ಅವರು ಜೈಲಿನಲ್ಲೇ ಇದ್ದಾರೆ ಇಲ್ಲ ಅನ್ನೋ ಭಾವನೆ ಬರ್ತಾ ಇದೆ. ಜೈಲು ಜೈಲಾಗಿರ್ಬೇಕನ್ನ ಅದು ಮತ್ತೊಂದು ಆಗಬಾರ್ದು. ಜೈಲಿನಲ್ಲಿ ಯಾವ ರೀತಿ ಎಲ್ಲ ಸಾಮಾನ್ಯ ಕೈದಿಗಳಿಗೆ ಕೊಡ್ತಾರೆ ಆ ರೀತಿ ಇರಬೇಕವೇನ. ಇದು ನನಗೂ ಫೋಟೋ ಅಂದರೆ ನಮ್ಮ ಸ್ನೇಹಿತರು ತೋರಿಸಿದ್ರು, ಅದು ಭಾಳ ಆಶ್ಚರ್ಯ ಅನಿಸುತ್ತೆ. ನಾಲ್ಕು ಜನ ಕುರ್ಚಿ ಮೇಲೆ ಕೂತ್ಕೊಂಡು ಸಿಗರೇಟು ಚಹಾ ಹಿಡಿದು ಎಲ್ಲಿ ಅತಿಥಿ ಗೃಹದಲ್ಲಿ ಕೂತಂಗೆ ಕೂತಿದ್ದಾರೆ. ಜೈಲು ಅತಿಥಿ ಗೃಹನೂ ಗೊತ್ತಾಗ್ತಾ ಇಲ್ಲ, ರೆಸಾರ್ಟ್ನಲ್ಲಿ ಕೂತ್ಕೊಂಡ್ರೆ ಗೊತ್ತಾಗ್ತಾ ಇಲ್ಲ.
ರಿಸಾರ್ಟ್ ರಿಸಾರ್ಟ್ ಅಲ್ಲಿ ರಿಸಾರ್ಟ್ ಅಲ್ಲಿ ಹ್ಮ್
ಜೈಲು ಜೈಲಾಗಿರ್ಬೇಕು ವಿನ ಜೈಲಿಲ್ಲ. ನಾವು ಚೀಫ್ ಮಿನಿಸ್ಟರ್ ಕಂಡಾಗ ಅವರು ಖಂಡಿತವಾಗಿ ನಮ್ಗೆ ನ್ಯಾಯ ಸಿಗುತ್ತೆ. ನಾ ಪೊಲೀಸ್ನವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ, ನಿಮಗೆ ತಪ್ಪಿದ್ರೆ ಶಿಕ್ಷೆ ಆಗುತ್ತೆ ಅಂತ ಭರವಸೆ ಕೊಟ್ಟು ನಮಗೆ ಆತ್ಮಸ್ಥೈರ್ಯ ಹೇಳಿದ್ರು. ಪೊಲೀಸ್ ಅಧಿಕಾರಿ ಕೊಂಡಾಗ ಕೂಡ ಅವರು ಕೂಡ ನಮಗೆ ನ್ಯಾಯಯುತ ಶಿಕ್ಷೆ ಆಗುತ್ತೆ ಅಂತಂದರು. ಇಲ್ಲಿವರೆಗೂ ಅವ್ರು ನ್ಯಾಯ ಪೊಲೀಸರು ನೋಡಿದಾಗ ನಮ್ಗೆ ಆ ನಂಬಿ ನಂಬಿಕೆ ಭರವಸೆನೇ ಇತ್ತು. ಕೆಲವೆಲ್ಲ ಘಟನೆಗಳು ನೋಡಿದಾಗ ನ್ಯಾಯಾಂಗನೂ ಕೂಡ ನಮಗೆ ನ್ಯಾಯಯುತ, ನಾವು ಯಾರು ತಪ್ಪಿಸ್ರು ಅಂತ ನಾವು ಹೇಳ್ತಾರೆ, ಯಾರು ತಪ್ಪಿಸ್ತರು ಆಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ತನ್ನ ಮೂಲಕ ನನ್ನ ಮಗನಿಗೆ ಶಾಂತಿ ಸಿಗಬೇಕು. ಏಕೆಂದರೆ ನನ್ನ ಮಗನ ಕಳ್ಕೊಂಡಿದ್ದು ನನಗೆ ಗೊತ್ತು ಏನಂತ, ಅವ್ರಿಗೆ ಆರಾಮಾಗಿ ಕುತ್ಕೊಂಡ್ರಿಗೆ ಯಾರಿಗೆ ಗೊತ್ತಿರ್ತೈತಿ. ಇದು ನಿರ್ದಾಕ್ಷಿಣ್ಯವಾಗಿ ಸರ್ಕಾರ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಅವ್ರಿಗೆ ಯಾವ ರೀತಿ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡಬೇಕು. ಇದ್ರ ಮುಖಾಂತರ ನಾನು ಸರ್ಕಾರವನ್ನು ಗಣಕ ಸರ್ಕಾರನ ಕೈ ಮುಗಿದು ಕೇಳ್ಕೊಂತೀನಿ, ಅವರು ತಪ್ಪಿಸಿದ್ರೆ ಆಗಬಾರ್ದು. ಅದು ಸರ್ಕಾರ ಇಲ್ಲಿವರೆಗೂ ನಂಬಿಕೆ ಇಟ್ಕೊಂಡು ಜನ ಸರ್ಕಾರ ನಂಬಿದ್ದಾರೆ, ಪೊಲೀಸರು ನಂಬಿದ್ದಾರೆ. ನ್ಯಾಯ ನನ್ನ ಜೊತೆಗೆ ನಾನು ಇಡೀ ಕರ್ನಾಟಕನೇ ನನಗೆ ಸಹಕಾರ ಕೊಟ್ಟಿದೆ, ಸ್ಟ್ರೈಕ್ ಮಾಡಿದ್ದಾರೆ. ನಮ್ಮ ಮಗನನ್ನು ಸಾವಿಗೆ ನ್ಯಾಯಕ್ಕೆ ದೊರಕಿಸಬೇಕಂತ ಎಲ್ಲರೂ ಒಕ್ಕರ್ಲಿಂದ ಇದು ಮಾಡಿದ್ದಾರೆ. ಅದನ್ನು ಸರ್ಕಾರ ಧಿಕ್ಕರಿಸಿದಿಲ್ಲ ಅಂತ ನನ್ನ ನಂಬಿಕೆ ಐತೆ. ಅದರಿಂದ ಸರ್ಕಾರ, ಚೀಫ್ ಮಿನಿಸ್ಟ್ರು ಇದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು.
ಗೃಹ ಮಂತ್ರಿಗಳು ಗೃಹ ಮಂತ್ರಿಗಳು ಗೃಹ ಮಂತ್ರಿಗಳು
ಮುಂದೆ ಪ್ರ ಚೀಫ್ ಎಲ್ಲರಿಗೂ ನೋಡ ಸರ್ಕಾರ ಇರ್ಬೋದು, ಯಾವ್ದಿರ್ಬೋದು, ನನಗೆ ಮಾತಾಡೋಕೆ ಆಗ್ತಾ ಇಲ್ಲ. ಆದರೆ ಇದಂತೂ ಮಹಾ ನಮಗೆ ನೋವಾಗಿದೆ. ಮನಿ ಮಂತನದನಿಗೆ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ವಿ ನಮ್ಮ ಮಗನ ಕಳ್ಕೊಂಡು. ಏನ್ರಿ ಅವ್ರಿಗೆ ಚೈನಿ ಹೊಡಿತಿದ್ದಾರೆ, ನಮ್ಮ ದುಃಖ ಮಗನ ಕಳ್ಕೊಂಡ್ರಿಗೆ ಅವ್ರಿಗೆ ಯಾರು ಇರೋದು ಮನುಷ್ಯತ್ವ ಇದೆಯಾ ಅನ್ಸುತ್ತೆ. ನಾವು ಎಷ್ಟು ಇದರಲ್ಲಿ ದಿನ ಬೆಳಗಾದ್ರೆ ಸೊಸೆ ಬಗ್ಗೆ ಎಷ್ಟು ನಮಗೆ ಸಂಕಟ ಆಗ್ತೈತೆ, ಅವಳ ಜೀವನ ಹೆಂಗೆ ನಾವು ಇದು ನೋಡ್ಬೇಕಂತ. ಅಂಥದ್ರಲ್ಲಿ ಈ ಘಟನೆಗಳು ನಮ್ಮ ಕಣ್ಣೆದುರಿಗೆ ಬಂದರೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ, ಸಂಕಟ ಆಗಾಕಿಲ್ಲ. ದಯಮಾಡಿ ಅರ್ಥ ಮಾಡ್ಕೋಬೇಕು. ನ್ಯಾಯಾಂಗ ಇರ್ಬೋದು, ಸರ್ಕಾರ ಇರ್ಬೋದು, ಪೊಲೀಸರು ಇರ್ಬೋದು, ಏನು ಕಾನೂನಿದೆ, ಕಾನೂನು ಪ್ರಕಾರ ಅವರಿಗೆ ಇದನ್ನು ಸಹ ಮಾಡಬೇಕು ಅಂತ ನಾನು ಕೇಳ್ಕೊಂತೀನಿ.
ಶಿಕ್ಷೆ.
ನನಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ, ಹೋಗ್ತಾ ಇದೆ. ದಯಮಾಡಿ ಸರ್ಕಾರಕ್ಕೆ ಹೇಳ್ತಿದ್ದೆ ಅಷ್ಟೇ, ಈ ತಪ್ಪನಿಗೆ ಸರಿಯಾದ ನ್ಯಾಯ ತನಿಖೆ ಆಗಲಿ. ಇದರಿಂದ ಇದ್ರ ಇದರಿಂದ ಹಿಂಗಾಗೋದ್ರಿಂದ ನಾವು ಅನಿವಾರ್ಯವಾಗಿ ಸಿ ಬಿ I ತನಿಖೆ ಆಗಬೇಕು ಅಂತ ಅನಿಸ್ಬಿಡುತ್ತೆ. ನಾವು ಪೊಲೀಸ್ ಮೇಲೆ ಅಪಾರವಾದ ನಂಬಿಕೆ ಇದೆ, ಎಲ್ಲರೂ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಅದು ಅದು ಸುಳ್ಳಾಗಬಾರ್ದು. ದಯಮಾಡಿ ಸರ್ಕಾರ, ಪೊಲೀಸ್ ಅಧಿಕಾರ, ನ್ಯಾಯಾಂಗ ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ಮುಂದೆ ಇಂಥ ಘಟನೆ ಆಗದೇ ಇರಲಿ ಅಂತ ನಾನು ಬೇಡ್ಕೊಂತೀನಿ.